Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗಂತೂ ಬೆಂಗಳೂರು ವೆದರ್ ಹೇಗಿದೆ ಅಂತ ತಮ್ಮೆಲ್ರಿಗೂ ಗೊತ್ತು. ಸೊ ತುಂಬಾ ಕೋಲ್ಡ್ ಇದೆ, ಹಾಗೆ ಒಂಥರ ಸಖತ್ ಚಿಲ್ಲಾಗಿದೆ ವೆದರ್ ಅಂತಲೇ ಹೇಳ್ಬೋದು. ಈ ವೆದರ್ಗಂತೂ ಮನೇಲೇ ಇರಬೇಡಪ್ಪ, ಎಲ್ಲೂ ಹೋಗೋದೇ ಬೇಡ ಅಂತ ಅನಿಸುತ್ತೆ. ಬಟ್ ಆದರೂ ಕೂಡ ನಮ್ಮ ಪರ್ಸ್ನಲ್ ಕೆಲಸಗಳನ್ನಾಗ್ಬೋದು, ಹಾಗೆ ನಾವು ಹೋಗುವಂತಹ ಡ್ಯೂಟಿನಾಗ್ಬೋದು ಬಿಡೋಕ್ಕಾಗಲ್ಲ ಅಲ್ವಾ? ನಾನು ಕೂಡ ಹೋಗ್ಬಿಟ್ಟು ಡ್ಯೂಟಿ ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದೆ. ಬರ್ತಾ ಹಾಲು ಮೊಸರು ತಗೊಂಡಾಗ ಚೇಂಜ್ ಇಲ್ಲ ಅಂತ ಈ ಒಂದು ಸ್ನ್ಯಾಕ್ಸ್ ಇದನ್ನು ಕೊಟ್ಟಿದ್ರು. ಹುಣಸೆಹಣ್ಣಿಂದ ಮಾಡ್ತೀವಿ ಅಲ್ವಾ, ಇದನ್ನ ಚೈಲ್ಡ್ಹುಡ್ಡಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ 90s ತಿಂದೇ ಇರ್ತೀವಿ. ನನಗೂ ಕೂಡ ತುಂಬಾ ಚೈಲ್ಡ್ಹುಡ್ ನೆನಪಾಯಿತು. ಆದರೆ ಆವಾಗ ನಾವು ಮನೇಲಿ ಏನು ಮಾಡ್ಕೋತಿದ್ವಿ ಅಲ್ವಾ, ಆ ಟೇಸ್ಟು ಈ ಶಾಪಲ್ಲಿ ಕೊಡುವಂತಹ ಒಂದು ಸ್ನ್ಯಾಕ್ಸಲ್ಲಿ ಇರಲಿಲ್ಲ ಅಂತ ಪರ್ಸ್ನಲಿ ನನಗನ್ನಿಸ್ತು. ಸೊ ಅದಾದ ನಂತರ ಮನೆಗೆ ಬಂದು ನೈಟು ತರಕಾರಿ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಬಟ್ ಆದರೆ ಯಾಕೋ ರಾಗಿ ಗಂಜಿ ಕುಡಿಯೋಣ, ತುಂಬ ದಿನ ಆಯಿತು ಅಂತ ಹೇಳಿ ರಾಗಿ ಗಂಜಿನ ಮಾಡಿದ್ದಾಯಿತು. ಹಾಗೆಯೇ ಇದು ಒಂದು ಸಂಜೆ ಬಂದಾಗ ತೊಗೊಂಡಿದ್ದಂತಹ ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ಆ್ಯಕ್ಚುಲಿ ಒಂದು ಪಾರ್ಸಲ್ ಕೂಡ ಬಂದಿತ್ತು, ಅದನ್ನು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾಯಿತು. ಪಾರ್ಸಲ್ ಏನಪ್ಪ ಅಂತಂದರೆ ಸ್ಯಾರಿ ಎಲ್ಲನೂ ಕೂಡ ಆರ್ಗನೈಸ್ ಮಾಡೋಕ್ಕೆ ಅಂತ ಹೇಳಿ ಒಂದು ಆರ್ಗನೈಸರ್ನ ನಾನು ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡಿದ್ದೆ. ಅದು ಕೂಡ ರಿಸೀವ್ ಆಗಿತ್ತು. ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. ನಾನು ಫಸ್ಟು ಬೇರೆ ದಿನ ತರಿಸಿದ್ದೀನಿ, ಬಟ್ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಕಲರ್ ಬೇರೆ ಇರಲಿ ಅಂತ ಹೇಳಿ ಇದನ್ನು ಆರ್ಡ್ರ್ ಮಾಡಿದ್ದೆ. ಖಂಡಿತ ಕ್ವಾಲಿಟಿ ವೈಸು ನನಗೆ 100ಗೆ ನಾನು ಒಂದು 92 ಅಥವಾ 93 ಕೊಡ್ತೀನಿ ಇದಕ್ಕೆ ಅಂತಲೇ ಹೇಳ್ಬೋದು. ಕ್ಲಾತ್ ವೈಸ್ ಕೂಡ ಅಷ್ಟೇ. ಬಟ್ ನಾವೇನು ಅದನ್ನು ಎಲ್ಲೂ ಕೂಡ ಶಿಫ್ಟ್ ಮಾಡೋದು ಆ ರೀತಿ ಏನೂ ಮಾಡಲ್ಲ ಅಲ್ವಾ. ಜಸ್ಟ್ ಸ್ಯಾರಿನ ಇಟ್ಬಿಟ್ಟು ಮನೇಲಿ ಇಡೋಕ್ಕಷ್ಟೇ ಏನಾಗುತ್ತೆ ಬಿಡಿ. ತುಂಬಾ ಚೆನ್ನಾಗಿದೆ ಅಂತ ನನಗೇನೋ ಪರ್ಸ್ನಲಿ ಅನ್ನಿಸ್ತು. ಯಾರಿಗಾದ್ರೂ ಬೇಕಿದ್ದರೆ ಕಮೆಂಟಲ್ಲಿ ಲಿಂಕ್ ಅಂತ ಟೈಪ್ ಮಾಡಿ, ಮೀನ್ಸ್ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ಖಂಡಿತ ನೀವು ಕೂಡ ಬೈ ಮಾಡ್ಬೋದು. ನನಗೆ ಇದು 8 ಪೀಸಸ್ ಏನೋ ಇದೆ. 8 ಪೀಸಸ್ಗೆ ನನಗೆ 280 ರುಪೀಸ್ ಏನೋ ಬಿತ್ತು ಇದಕ್ಕೆ. ನಿಜವಾಗ್ಲೂ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಹಾಗೆಯೇ ಮೆಟೀರಿಯಲ್ ಕೂಡ ಅಷ್ಟೇ. ಪ್ಲಸ್ ನಿಮಗೆ ಈ ರೀತಿ ಟ್ರಾನ್ಸ್ಪರೆಂಟ್ ಕವರ್ ಇರೋದ್ರಿಂದ ಯಾವ್ಯಾವ ಸ್ಯಾರಿನ ಅದರಲ್ಲಿ ಇಟ್ಟಿದ್ದೀರಾ ಅಂತ ಕೂಡ ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ. ಯೂಶ್ವಲಿ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತೀರಾ ಈ ಥರ ಆರ್ಗನೈಸರ್ ಇತ್ತೀಚೆಗೆ ಅಂತ ಅಂದ್ಕೊಳ್ತೀನಿ. ನಾನು ಫಸ್ಟ್ ಇದ್ದಿದ್ದು, ಬಟ್ ಇವಾಗ ಸ್ಯಾರೀಸ್ ಎಲ್ಲ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಎಕ್ಸ್ಟ್ರಾ ಬೇಕು ಅಂತ ಅನಿಸಿತ್ತು. ಹಾಗಾಗಿ ಇದನ್ನು ಕೂಡ ಆರ್ಡರ್ ಮಾಡ್ಕೊಂಡಿದ್ದೆ. ಇದನ್ನು ಕೂಡ ಚೆಕ್ ಮಾಡಿಕೊಂಡು ಈವ್ನಿಂಗ್ ರೂಟೀನನ್ನು ತುಂಬಾ ಚಿಕ್ಕದಾಗಿ ಒಂದು ಮಿನಿ ವ್ಲಾಗ್ನ ಮಾಡಿದ್ದೆ, ಅದನ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಅದ್ರ ಜೊತೆಯಲ್ಲಿ ಇವತ್ತು ಒಂದು ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡಬೇಕಿತ್ತು. ಏನಪ್ಪ ಅಂದರೆ, ಇದಂತೂ ಪ್ರೆಸೆಂಟ್ ಇರುವಂತಹ ಸಿಚುವೇಶನ್ಗೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಸೂಟಬಲ್ ಆಗುವಂತಹ ವಿಚಾರ. ಹೌದು, ಏನಂದರೆ ನಾವು ಯೂಟ್ಯೂಬ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಇವಾಗ ಎಸ್ಪೆಷಲಿ ಮಿನಿ ವ್ಲಾಗ್ಸ್ ಅಂತ ಕೂಡ ಬಂದಿದ್ದಾವೆ. ಹಾಗೆಯೇ ನಾರ್ಮಲ್ ವ್ಲಾಗ್ಸ್ಗಳನ್ನ ಆಗ್ಬೋದು, ತುಂಬ ಜನ ಇಷ್ಟಪಟ್ಟು ನೋಡ್ತೀರಾ. ಖಂಡಿತ ನೋಡೋದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ಯಾವುದೇ ಒಂದು ವೀಡಿಯೋನ ಆಗ್ಬೋದು ಅಥವಾ ಯಾವುದೋ ಒಂದು ಸೋಷಿಯಲ್ ಮೀಡಿಯಾನ ನಾವು ಯೂಸ್ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಆ ಸೋಷಿಯಲ್ ಮೀಡಿಯಾನ ನಾವು ಕಂಟ್ರೋಲ್ ಮಾಡಬೇಕೇ ಹೊರತು ಅದು ನಮ್ಮನ್ನು ಕಂಟ್ರೋಲ್ ಮಾಡೋ ರೀತಿಯಲ್ಲಿ ಆಗಬಾರ್ದು. ಅದು ಅಷ್ಟೇ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡೋದು. ಯಾಕಪ್ಪ ಇವತ್ತು ಈ ವಿಚಾರನ ಹೇಳ್ತಾ ಇದ್ದೀನಿ, ಹಾಗೆ ಅದೇಗೆ ನಮ್ಮನ್ನು ಕಂಟ್ರೋಲ್ ಮಾಡುತ್ತೆ ಅಂತ ಕೇಳೋರಿಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ.
ಹಾಗೆಯೇ ಇವತ್ತಿನ ಇನ್ಫಾರ್ಮೇಷನ್ ನಿಮಗೇನಾದ್ರು ವೀಡಿಯೋದಲ್ಲಿ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಶೇರ್ ಮಾಡಿ, ಓಕೆನಾ? ಬನ್ನಿ ಹಾಗಾದರೆ ಇವತ್ತಿನ ವಿಚಾರದ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ತುಂಬ ಜನಕ್ಕೆ ಏನಾಗುತ್ತೆ ಅಂದರೆ ಯೂಟ್ಯೂಬಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಅಥವಾ ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ಒಂದು ವೀಡಿಯೋನ ನೋಡ್ತೀವಿ, ಸರಿನಾ? ಸೊ ಯಾವುದೋ ಒಂದು ವೀಡಿಯೋನ ನೋಡಿದಾಗ ನಮಗೆ ಅದರಲ್ಲಿ ಯಾವುದೋ ಒಂದು ಫ್ಯಾಕ್ಟರ್ ನಮ್ಮನ್ನು ಇನ್ಫ್ಲೂಯೆನ್ಸ್ ಮಾಡುತ್ತೆ. ಇನ್ಫ್ಲೂಯೆನ್ಸ್ ಮೀನ್ಸ್ ನೀವು ಅದೇ ರೀತಿ ಕೆಲಸಗಳನ್ನ ಮಾಡಬೇಕು ನಿಮ್ಮ ಲೈಫಲ್ಲಿ ಅಂತ ನಿಮಗೂ ಕೂಡ ಅನಿಸೋಕೆ ಶುರುವಾಗುತ್ತೆ. ಹಾಗೆ ಕೆಲವೊಬ್ರಿಗೆ ಇದು ಅನ್ಸಿ ಅಲ್ಲಿಗೆ ಅದನ್ನು ಬಿಟ್ಟಾಕಿರ್ತಾರೆ, ಸರಿ ಬಿಡಪ್ಪ ಮಾಡಿದ್ರಾಯಿತು ಅಂತ ಹೇಳಿ ಲೈಟಾಗಿ ತೊಗೊಂಡು ಅದನ್ನ ಬಿಟ್ಟಾಕ್ತಾರೆ. ಇನ್ನು ಕೆಲವೊಬ್ಬರು ಅದನ್ನ ತುಂಬಾ ಡೀಪಾಗಿ ತಲೆಗಚ್ಕೊಂಡು ಇಲ್ಲ ಮಾಡಲೇಬೇಕು, ನಾನು ಇವ್ರ ಥರ ಇರಲೇಬೇಕು ಅಂತ ಹೇಳಿ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಫಾರ್ ಎಕ್ಸಾಂಪಲ್ ಅಂತ ಹೇಳೋದಾದರೆ ಇವಾಗ ಒಂದು ವ್ಲಾಗ್ನ ನೋಡ್ತೀರಾ ಅಂತ ಅಂದ್ಕೊಳ್ಳಿ ಯೂಟ್ಯೂಬಲ್ಲಿ. ಫಾರ್ ಎಕ್ಸಾಂಪಲ್ ಇವಾಗ ನನ್ನದೇ ವ್ಲಾಗ್ನೇ ಆಗ್ಬೋದು. ಇವಾಗ ನಾನಾಗಂತ ಹೇಳಿ ವ್ಲಾಗ್ ಮಾಡೋದು ತಪ್ಪು ಅಂತ ಖಂಡಿತವಾಗ್ಲೂ ಹೇಳ್ತಾ ಇಲ್ಲ. ಅದನ್ನ ನೋಡೋರು ನಾವು ಅದನ್ನ ಹೇಗೆ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಇಲ್ಲಿ ಹೇಳಕ್ ಹೊರಟಿದ್ದೀನಿ ಅಷ್ಟೇ, ಓಕೆನಾ? ಇವಾಗ ಒಂದು ವೀಡಿಯೋನ ನೋಡ್ತೀರಾ ಅಂತ ಅಂದ್ಕೊಂಡ್ರೆ ಆ ವಿಡಿಯೋದಲ್ಲಿ ನಾವು ಹಲವಾರು ಕಂಟೆಂಟನ್ನು ಆ್ಯಡ್ ಮಾಡಿರ್ತೀವಿ, ಓಕೆನಾ? ಸೊ ಚಿಕ್ಕ ಚಿಕ್ಕ ಕ್ಲಿಪ್ಸಾಗಿ ಕೆಲವೊಂದು ಕಂಟೆಂಟನ್ನು ಹೇಳಿರ್ತೀವಿ, ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀವಿ. ಅದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಆ ವಿಚಾರಗಳನ್ನು ನೀವು ಅಕ್ಸೆಪ್ಟ್ ಮಾಡ್ಕೋಬೇಕು. ಇಷ್ಟ ಆಗಿಲ್ವಾ ಬೇಡ ವಿಡಿಯೋ ನೋಡಿ, ಅಥವಾ ನೋಡೋಕೆ ಇಷ್ಟ ಇಲ್ವಾ ಖಂಡಿತ ವೀಡಿಯೋಸ್ನ ಅವ್ರ ಚಾನಲ್ಲೇ ನೋಡಲೇಬೇಡಿ. ಆದರೆ ನಮಗೆ ಅವ್ರ ಚಾನಲ್ ಇಷ್ಟ ಆಗ್ತಿದೆಯಪ್ಪ, ನಮ್ಮನ್ನು ತುಂಬಾ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಈವನ್ ಪರ್ಸ್ನಲಿ ನನಗೂ ಕೂಡ ಸ್ವಲ್ಪ ಜನ ವ್ಲಾಗರ್ಸ್ ಇದ್ದಾರೆ, ಅವ್ರ ವೀಡಿಯೋ ನೋಡಿದರೆ ನನಗೇನೋ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ. ಅವರು ಕೆಲಸ ಮಾಡ್ತಾ ಇರುವಾಗ ನನಗೂ ಎದ್ದೋಗಿ ಕೆಲಸ ಮಾಡೋಣಪ್ಪ ಅಂತ ಅನಿಸ್ತಾ ಇರುತ್ತೆ. ಹಾಗೆ ನಂದೇ ಕೂಡ ಪ್ಲ್ಯಾನ್ ಮಾಡ್ಕೊಂಡು ಮಾಡೋಣಪ್ಪ ಅಂತ ಈ ರೀತಿ ತುಂಬ ಸಲ ಮೋಟಿವೇಟ್ ಆಗಿ ನಾನು ಕೆಲಸ ಮಾಡೋದು ಕೂಡ ಉಂಟು. ಹಾಗೆಯೇ ಇನ್ನು ಕೆಟ್ಟ ವಿಚಾರವಾಗಿ ನಾವು ಇನ್ಫ್ಲೂಯೆನ್ಸ್ ಆಗ್ತೀವಿ. ಏನು ಹೇಳಿ, ನಮ್ಮ ಹತ್ರ ಅದು ಆಗೋದಿಲ್ಲ, ನಮ್ಮ ಸಿಚುವೇಶನಿಗೆ ಅದು ವರ್ಕೌಟ್ ಆಗೋದಿಲ್ಲ. ಈಗ ನಾವು ಯಾವುದೋ ಒಂದು ಮನೇಲಿರ್ತೀವಿ, ಸರಿನಾ? ನಮ್ಮ ಪರಿಸ್ಥಿತಿ, ನಮ್ಮ ಫಿನಾನ್ಷಿಯಲಿ ನಾವು ಹೇಗಿದ್ದೀವೋ ಅದಕ್ಕೆ ತಕ್ಕಂತೆ, ಹಾಗೆ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಆಗಬಹುದು, ಅಥವಾ ನಮ್ಮ ಫ್ಯಾಮಿಲಿ ವೈಸು ನಾವು ಎಷ್ಟರ ಮಟ್ಟಿಗೆ ಫಿನಾನ್ಷಿಯಲಿ ಫಿಟ್ಟಾಗಿದ್ದೀವಿ ಅನ್ನೋದ್ರ ಮೇಲೆ ನಮ್ಮ ಲೈಫ್ ಸ್ಟೈಲ್ ಅನ್ನೋದು ನಿಂತಿರುತ್ತೆ ಅಲ್ವಾ? ಹೀಗೆ ಯಾವುದೋ ಒಂದು ವ್ಲಾಗ್ನ ನೋಡ್ತೀರಾ, ಅವರು ಸ್ವಲ್ಪ ಹೈಫೈ ಜೀವನನ ತೋರಿಸ್ತಾ ಇರ್ತಾರೆ. ಹಾಗೆಯೇ ಎಲ್ಲೆಲ್ಲೋ ಟ್ರಿಪ್ ಹೋಗೋದು, ಅಥವಾ ಯಾವುದೋ ರೆಸ್ಟೋರೆಂಟಲ್ಲಿ ತಿನ್ನೋದಾಗಿರ್ಬೋದು, ಅಥವಾ ಏನೋ ಪರ್ಚೇಸ್ ಮಾಡಿದ್ದಾಗ್ಬೋದು, ಅದನ್ನೆಲ್ಲ ತೋರಿಸ್ತಾರೆ. ಅಥವಾ ಕಿಚನ್ ಮೇಕ್ ಓವರ್ ಮಾಡೋದು, ಮನೆ ಮೇಕ್ ಓವರ್ ಮಾಡೋದು, ರೂಮ್ನ ಮೇಕ್ ಓವರ್ ಮಾಡೋದು, ಈ ರೀತಿ ಹಲವಾರು ವೀಡಿಯೋಸ್ಗಳನ್ನು ತೋರಿಸ್ತಾ ಇರ್ತಾರೆ. ಸೊ ತೋರಿಸಿದ ತಕ್ಷಣ ನಿಮ್ಗೇನು ಅನ್ಸುತ್ತೆ ಹೇಳಿ, ಹೌದಲ್ವಾ, ಈ ರೀತಿ ನಾವು ಕೂಡ ಚೇಂಜ್ ಮಾಡಿದರೆ ಅಥವಾ ನಾವು ಕೂಡ ಅಲ್ಲೋದ್ರೆ ಇಲ್ಲೋದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ನೋಡು ಅವ್ರು ಎಷ್ಟು ಚೆನ್ನಾಗಿದ್ದಾರೆ, ನಾವು ನೋಡಿದ್ರೆ ಇದೇ ಥರ ಇದ್ದೀವಲ್ಲ, ಬರೀ ಮನೇಲೇ ಇರೋದು ಇದೇ ಆಗೋಯ್ತಲ್ಲ ನಮ್ಮದಂತೂ ಅಂತ ಹೇಳಿ ನಮ್ಮನ್ನು ನಾವು ಡಿಮೋಟಿವೇಟ್ ಮಾಡ್ಕೊಳ್ತೀವಿ. ಆವಾಗ ಏನಾಗುತ್ತೆ ಹೇಳಿ, ನೀವು ನೋಡ್ತಿರುವಂತಹ ವೀಡಿಯೋಯಿಂದ ನೀವು ಪಾಸಿಟಿವ್ ಆಗಿ ಇನ್ಫ್ಲೂಯೆನ್ಸ್ ಆಗೋದನ್ನು ಬಿಟ್ಬಿಟ್ಟು ನೆಗೆಟಿವ್ ಆಗಿ ತಗೋತೀರಾ. ಇವಾಗ ನೀವು ನೆಗೆಟಿವ್ ಅಂತ ಏನು, ಇವಾಗ ನಮ್ಮ ಕೈಲಿ ಅದು ಆಗ್ತಾ ಇಲ್ಲ ಅಂತೇಳಿ ಸಫರ್ ಮಾಡ್ತೀರಾ ಅಲ್ವಾ, ಅಲ್ಲಿಗೆ ನಿಮ್ಮನ್ನು ನೀವು ಗೂಸ್ಕೊಳ್ತಾ ಇದ್ದೀರಾ, ನಮ್ಮ ಕೈಲಿ ಏನೂ ಆಗೋದೇ ಇಲ್ಲ ಮಾಡೋಕ್ಕೆ ಅನ್ನೋ ರೀತಿಯಲ್ಲಿ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಅದ್ರ ಬದಲು ಬೇಡಪ್ಪ, ಅವರು ಫಾರ್ ಎಕ್ಸಾಂಪಲ್ ಹೆಣ್ಮಕ್ಳಿಗೆ ಇವಾಗ ಮನೇಲಿ ಇವಾಗ for example kitchen make over ಅಂತಲೇ ಹೇಳ್ಬೋದು. ಇವಾಗ ಆ ಥರ ವೀಡಿಯೋಸ್ ಅಂತೂ ತುಂಬಾ ಫೇಮಸ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು.
ಮೇಕ್ ಓವರ್ ಅಂತ ಮಾಡಿದಾಗ ನಮಗೇನು ಅನಿಸುತ್ತೆ ಹೇಳಿ? ಹೌದಲ್ಲ, ನನ್ನ ಅಡುಗೆ ಮನೆ ತುಂಬಾ ಬೋರ್ ಆಗಿದೆಯಪ್ಪ, ನಾನು ಯಾಕೆ ಈ ಥರ ಎಲ್ಲ ಮಾಡಬಾರ್ದಲ್ವ, ನಾನು ಕೂಡ ಇನ್ಫ್ಲೂಯೆನ್ಸ್ ಆಗಿ ಆ ರೀತಿ ಮಾಡೋಣ, ನಾನು ಮೇಕ್ ಓವರ್ ಮಾಡೋಣ ಅಂತ ಅನಿಸುತ್ತೆ. ಬಟ್ ಅದು ನಿಮ್ಮ ಫ್ಯಾಮಿಲಿಗೆ ಸೂಟಬಲ್ ಇರಲ್ಲ, ಅಥವಾ ನಿಮಗೆ ಅದು ಫಿನಾನ್ಷಿಯಲಿ ಅದನ್ನ ಪರ್ಚೇಸ್ ಮಾಡೋದಾಗ್ಬೋದು, ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ಅದಷ್ಟು ಕನ್ವೀನಿಯೆಂಟ್ ಇರಲ್ಲ. ಬಟ್ ಆದರೂ ಕೂಡ ತುಂಬಾ ಕಷ್ಟಪಟ್ಟು ಅದನ್ನು ಪರ್ಚೇಸ್ ಮಾಡಿ ಅಲ್ಲಿಡುವುದಾಗ್ಬೋದು ಅಥವಾ ಮೇಕ್ ಓವರ್ ಮಾಡೋದಾಗ್ಬೋದು. ಆವಾಗ ಫಿನಾನ್ಷಿಯಲಿ ನಿಮಗೆ ತುಂಬಾ ಡಿಸ್ಟರ್ಬೆನ್ಸ್ ಅಂತ ಅನಿಸುತ್ತೆ. ಅದ್ರ ಬದಲು ಪರವಾಗಿಲ್ಲ, ಇದೊಂದು ಪ್ರಾಡಕ್ಟ್ ಚೆನ್ನಾಗಿದೆ, ಇನ್ ಕೇಸ್ ಫ್ಯೂಚರಲ್ಲಿ ನನಗೆ ಯಾವಾಗ ಆಗುತ್ತೋ ಆವಾಗ ಇದನ್ನ ಪರ್ಚೇಸ್ ಮಾಡಿ ಇಟ್ಟರಾಯಿತು ಅಂತ ಹೇಳಿ ಜಸ್ಟ್ ಪ್ಲ್ಯಾನ್ ಮಾಡಿ ಬಿಟ್ಟರೆ ಆಯಿತು. ಇಲ್ಲಪ್ಪ ಅವ್ರು ಮಾಡಿದ್ದಾರೆ ನಾನು ಮಾಡಲೇಬೇಕು, ಅಥವಾ ಅವ್ರು ಏನೋ ಒಂದು ಪರ್ಚೇಸ್ ಮಾಡಿದ್ದಾರೆ ನಾನು ಇದನ್ನು ಪರ್ಚೇಸ್ ಮಾಡಲೇಬೇಕು, ನಮ್ಮನೆಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಇನ್ನು ಕೆಲವೊಬ್ಬರು ಹೆಣ್ಮಕ್ಳು ಗಂಡನ ಹತ್ರ ಕೆಲವೊಂದು ವಿಚಾರವಾಗಿ ತುಂಬಾ ಹಠ ಮಾಡ್ತೀವಿ. ಹಾಗಂತ ಹೇಳಿ ಹಠ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅನಾವಶ್ಯಕ ವಿಚಾರಗಳಿಗೆ ತುಂಬಾ ಹಠ ಮಾಡೋದಾಗ್ಬೋದು, ಅಥವಾ ಫಿನಾನ್ಷಿಯಲಿ ವೈಸ್ ನೀವು ತುಂಬಾ ಡಿಸ್ಟರ್ಬ್ ಆಗೋದಾಗ್ಬೋದು, ಅದೆಲ್ಲ ನೀಡಿರಲ್ಲ ಅಲ್ವಾ. ಹಾಗಾಗಿ ನಾವು ಕೆಲವೊಂದು ಲಿಮಿಟ್ ಅನ್ನೋದಿರುತ್ತೆ, ಅದನ್ನು ಕ್ರಾಸ್ ಮಾಡಿ ಹೋಗ್ಬಿಡ್ತೀವಿ ಕೆಲವೊಮ್ಮೆ ಆಸೆ ಪಡ್ತಾ ಪಡ್ತಾ. ಅದು ಬೇಡ ಅಂತ ಹೇಳೋದಷ್ಟೇ ನನ್ನ ಉದ್ದೇಶ ಆಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಕೆಲವೊಬ್ಬರು ಲೈಫ್ ಸ್ಟೈಲ್ ಎಸ್ಪೆಷಲಿ, ಸರಿನಾ, ಇವಾಗ ಫಾರ್ ಎಕ್ಸಾಂಪಲ್ ವೆಯ್ಟ್ ಲಾಸ್ ಮಾಡಬೇಕಂತ ಅಂದ್ಕೊಂಡಿರ್ತೀರ, ಯೂಟ್ಯೂಬಲ್ಲಿ ಯಾವುದೋ ಒಂದು ವೀಡಿಯೋಸ್ನ ನೋಡ್ತೀರಾ, ಅವರು ಜಿಮ್ಗೆ ಹೋಗೋದಾಗಬಹುದು, ಅಥವಾ ಅವರು ಯಾವುದೋ ಒಂದು ಫಾರ್ ಎಕ್ಸಾಂಪಲ್ ಏನೋ ಒಂದು ವರ್ಕೌಟ್ ಮಾಡೋಕ್ಕೆ ಅಂತೇಳಿ ಸಪ್ರೇಟಾಗಿ ಡ್ರೆಸ್ನ ಪರ್ಚೇಸ್ ಮಾಡಿರ್ತಾರೆ, ಶೂ ಪರ್ಚೇಸ್ ಮಾಡಿರ್ತಾರೆ, ಜಿಮ್ಮಿಗೆ ಜಾಯಿನ್ ಆಗ್ತಾರೆ, ಯಾವುದೋ ಒಂದು ಪ್ರೋಟೀನ್ ಶೇಕ್ ತೊಗೊಂಡಿರ್ತಾರೆ. ಅದೆಲ್ಲದನ್ನು ನೋಡಿಬಿಟ್ಟು ಓಕೆ ಓಕೆ ನಾನು ಇದೇ ಥರ ಮಾಡಿದರೆ ನಾನು ಕೂಡ ಪಕ್ಕಾ ವೆಯ್ಟ್ ಲಾಸ್ ಆಗ್ತೀನಿ ಅಂತ ಹೇಳಿ ನಿಮ್ಮ ಕೈಲಿ ಆಗಲ್ಲ ಅಂದರೂ ಸಾಲ ಮಾಡಿ ಆದ್ರೂ ಕೂಡ ಜಿಮ್ ಜಾಯಿನ್ ಆಗ್ತೀರಾ, ಹಾಗೆ ಜಿಮ್ಗೆ ಅಂತೇಳಿ ಔಟ್ಫಿಟ್ ಎಲ್ಲ ತೊಗೊತೀರಾ. ಬಟ್ ನೆಕ್ಸ್ಟ್ ಡೇ ನಿಮಗೆ ಅದರಲ್ಲಿ ಇಂಟ್ರೆಸ್ಟೇ ಇರೋದಿಲ್ಲ. ಬಟ್ ಆದರೂ ಕೂಡ ಏನೋ ಒಂದು ವೀಡಿಯೋ ನೋಡಿ ಇನ್ಫ್ಲುಯೆನ್ಸ್ ಆಗಿ ಆ ಕ್ಷಣಕ್ಕೆ ಮಾಡಿಬಿಡ್ತೀರಾ, ಬಟ್ ಅಲ್ಲಿ ದುಡ್ಡು ಕೂಡ ವೇಸ್ಟ್ ಆಗೋಗುತ್ತೆ. ಹಾಗಾಗಿ ಫಸ್ಟು ನಿಮ್ಗೇನು ಇಂಟ್ರೆಸ್ಟ್ ಇದೆ, ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆ, ಅದರಲ್ಲಿ ನೀವು ಹೇಗೆ ಅದನ್ನು ಮಾಡಿಫೈ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಸೋಷಿಯಲ್ ಮೀಡಿಯಾ ಅನ್ನೋದು ನಮ್ಮ ಜೀವನನ ಉದ್ಧಾರ ಕೂಡ ಮಾಡ್ಬೋದು, ಹಾಗೆ ಹಾಳು ಕೂಡ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ನೀವು ಏನು ನೋಡ್ತಾ ಇದ್ದೀರಾ, ನಿಮಗೆ ಏನು ಫ್ಯಾಕ್ಟರ್ಸ್ ಅದರಲ್ಲಿ ಇಷ್ಟ ಆಗ್ತಾ ಇದೆ, ಯಾವುದರಿಂದ ನೀವು ಇನ್ಫ್ಲೂಯೆನ್ಸ್ ಆಗಬೇಕು ಹಾಗೆಯೇ ಆಗಬಾರ್ದು, ಆ ವಿಚಾರಗಳು ಮೊದಲು ನಿಮ್ಮ ತಲೆಯಲ್ಲಿ ಇರಬೇಕಾಗತ್ತೆ. ಸೊ ಕೆಲವೊಮ್ಮೆ ನಾನು ಹೇಳೋದು ಇನ್ಫ್ಲೂಯೆನ್ಸ್ ಆಗೋದು ಸರಿನೂ ಇರುತ್ತೆ, ಕೆಲವೊಮ್ಮೆ ತಪ್ಪು ಕೂಡ ಇರುತ್ತೆ. ಸರಿ ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಯಾವುದೋ ಒಂದು ವೀಡಿಯೋ ನೋಡ್ತೀರಾ, ಒಂದು ವ್ಲಾಗಲ್ಲಿ ಹಾಕಿರ್ತಾರೆ, ಒಂದು 4 ಗಂಟೆಗೆ ಬೇಗ ಬೇಗ ಎದ್ಬಿಟ್ಟು ಅವರು ಎಷ್ಟು ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಏನೇನು ಕೆಲಸ ಮಾಡಿದೆ, ಏನೇನೆಲ್ಲ ರೂಟೀನ್ ಫಾಲೋ ಮಾಡ್ಕೊಂಡೆ ಅಂತ ಒಂದು ವ್ಲಾಗ್ ಮಾಡಿರ್ತಾರೆ. ಆಗ ನಿಮಗೂ ಏನು ಅನಿಸ್ಬೇಕು ಹೇಳಿ, ಓಕೆನಪ್ಪ ಇದು ತುಂಬ ಚೆನ್ನಾಗಿದೆ, ಹೌದಲ್ವಾ, ನಾನು ಈ ಥರ ಬೆಳಗ್ಗೆ ಬೇಗ ಇದ್ದರೆ ಕೆಲಸಗಳು ಬೇಗ ಆಗುತ್ತೆ, ನನಗೂ ಕೂಡ ದಿನ ತುಂಬ ಚೆನ್ನಾಗಿರುತ್ತೆ ಬಿಡು, ಬೆಳಗ್ಗೆ ಬೇಗ ಏಳೋಣ, ಆರೋಗ್ಯಕ್ಕೂ ಒಳ್ಳೇದಲ್ವ ಅಂತ ಹೇಳಿ ನಿಮ್ಗನ್ಸ್ದಾಗ ಅದು ತುಂಬಾ ಒಳ್ಳೆಯದು. ಅದನ್ನು ಬಿಟ್ಬಿಟ್ಟು ನಮ್ಮ ಕೈಲಿ ಆಗದೇ ಇರೋ ವಿಚಾರಗಳಿಗೆ ತುಂಬಾ ಆಡಂಬರದ ಜೀವನನ ಆಸೆಪಟ್ಟು ಇವಾಗ ನಮಗೆ ಪ್ರೆಸೆಂಟ್ ಇರುವಂತಹ ಲೈಫನ್ನು ಆಗಬಹುದು ಅಥವಾ ಆ ಖುಷಿನ ಆಗ್ಬೋದು ದೂರ ಮಾಡ್ಕೊಳ್ಳೋದು ಎಷ್ಟು ಸರಿ ಅಂತ ನೀವೇ ಯೋಚನೆ ಮಾಡಿ.
ನಾನಾಗಂತ ಹೇಳೋದು ನೀವು ಇನ್ಫ್ಲೂಯೆನ್ಸ್ ಆಗಲೇಬೇಡಿ ಅಥವಾ ಐಷಾರಾಮಿ ಜೀವನಕ್ಕೆ ಆಸೆ ಪಡಲೇಬೇಡಿ ಅಂತ ಅಲ್ಲ. ಖಂಡಿತವಾಗ್ಲೂ ಆಸೆ ಪಡಿ. ಆದರೆ ಆ ಆಸೆ ಪಟ್ಟಾಗ ಅದು ನಿಮಗೆ ಎಷ್ಟರ ಮಟ್ಟಿಗೆ ಕೈಗೆಟುಕುತ್ತೋ ಅಷ್ಟರ ಮಟ್ಟಿಗೆ ಮಾತ್ರ ಆಸೆ ಪಡಿ. ಇನ್ನು ಆಗ್ತಿಲ್ವಾ, ತೊಂದರೆ ಇಲ್ಲ, ಫ್ಯೂಚರಲ್ಲಾದರೂ ಆಗುತ್ತೆ ಅಂತ ಹೇಳಿ ಪ್ರಯತ್ನ ಪಡಿ. ಅದು ಬಿಟ್ಬಿಟ್ಟು ನನಗೆ ಆವಾಗಲೇ ಬೇಕು ಅಂತ ಹೇಳಿ ಇರುವಂತಹ ನೆಮ್ಮದಿನೂ ಕೂಡ ಜೀವನದಲ್ಲಿ ಹಾಳು ಮಾಡ್ಕೊಳ್ಳೋದು ಖಂಡಿತವಾಗ್ಲೂ ತಪ್ಪು ಅಂತಲೇ ಹೇಳ್ಬೋದು ಸ್ನೇಹಿತರೆ. I hope ಇವತ್ತಿನ ಈ ಒಂದು ಟಾಪಿಕ್ ತಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿರ್ಬೋದು ಸ್ನೇಹಿತರೆ. ಇವಾಗಂತೂ ಪ್ರೆಸೆಂಟ್ಲಿ ನಡೀತಾ ಇರೋ ಸಿಚುವೇಶನ್ ಇದೇ ಥರ ಇರುತ್ತೆ ತುಂಬ ಜನಗಳಿಗೆ. ಹಾಗಾಗಿ ನನಗೆ ಯಾಕೋ ಹೇಳ್ಬೇಕಂತ ಅನಿಸ್ತು, ಹಾಗಾಗಿ ಹೇಳಿದ್ದೀನಿ. ಸೊ ಹೇಳಿದ್ರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ವಿಡಿಯೋ ನಾನು ಹೇಳಿದ್ದು ಸರಿ ಅಂತ ಏನಾದ್ರು ಅನಿಸಿದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಆದಷ್ಟು ಒಳ್ಳೆ ಒಳ್ಳೆ ಕಂಟೆಂಟ್ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. So please do like, share, comment and subscribe to my YouTube channel. Thank you so much for watching. Take care. Bye.